ಒಂದು ರಣರಂಗ ಧೈರ್ಯ ಇರಲಿ ನಿನ್ನ ಸಂಗ, ಭಾರ ಭಾರ ನನ್ನ ರಾಜ. ಜಗವೇ ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಗ, ಭಾರ ಭಾರ ನನ್ನ ರಾಜ.
ಆ ಪರಮಾತ್ಮ ಸೃಷ್ಟಿಸಿದ ಪೃಥ್ವಿಯೇ ಅಲ್ಲೋಲ ಕಲ್ಲೋಲ ಆಗಿದೆ ಅಂದಾಗ ಆ ವೀರೇಶ ನಾನು ಮತ್ತೆ ವೀರನಗೌಡರು ಹಾಕಿದ ಪಾಷಾಣವನ್ನ ಜೇನಹನಿ ಎಂದು ತಿಳಿದು ಸೇವಿಸಿದ. ನಮ್ಮಿಬ್ಬರ ಮೋಸದಾಟಕ್ಕೆ ತಾನೇ ಮೌನವಾಗಿ ತನ್ನ ಸರ್ವಾಸ್ತಿಯನ್ನು ನಮ್ಮ ಹೆಸರಿಗೆ ಬರೆದುಕೊಟ್ಟ. ಹೇಗಿದೆ ನಮ್ಮ ಮಾಯಾಜಾಲದ ಮಾನವೀಯತೆ! ಮನ ಬಂದಂತೆ ಮಾತನಾಡಿ ಆ ಮಾನವಂತನ ಮಾನ ತೆಗೆದು ಮುಂದೆ ಮಹಾರಸಿಕನೆನಿಸಿಕೊಳ್ಳುವನು ಈ ರವಿವರ್ಮ. ಬಡಪಾಯಿಗಳ ಕೂಗು ಕೇಳಿ ಸಲಿಗೆಯಿಂದ ಅವರಿಗೆ ಹಣ ಕೊಟ್ಟು ಅದೇ ಹಣದಿಂದ ಅವರ ಆಸ್ತಿಯನ್ನೆಲ್ಲ ಪಟಾಯಿಸಿ ಶ್ರೀಮಂತನಾದವನು ಈ ರವಿವರ್ಮ. ಏಕೆ ಗೊತ್ತೇ? ಧರ್ಮದಿಂದ ಸಾಮ್ರಾಜ್ಯ ಗಳಿಸಲು ಇದು ದ್ವಾಪರ ಯುಗವಲ್ಲ, ಇದು ಕಲಿತ ಕಳ್ಳರಿಗಾಗಿ, ನನ್ನಂತವನಿಗಾಗಿ ನಿರ್ಮಾಣವಾದ ಕಲಿಯುಗ. ಈ ಕಲಿಯುಗದಲ್ಲಿ ಮತ್ತೊಬ್ಬನ ತಲೆ ಹೊಡೆದು ಬದುಕುವವನಿಗೆ ಬೆಲೆ ಕೊಡುತ್ತಾರೆ ವಿನಃ ಸತ್ಯ ಹರಿಶ್ಚಂದ್ರನ ತುಂಡಿಗೆ ಯಾರು ಬೆಲೆ ಕೊಡೋದಿಲ್ಲ. ಬಟ್ ಬೆಲೆ ಕೊಡುವುದಿಲ್ಲವೆಂದು ಸುಮ್ಮನೆ ಕುಳಿತರೆ ಯಾವ ನಾಯಿ ಕೂಡ ನಮ್ಮ ಕಡೆ ತಿರುಗಿನೂ ನೋಡೋದಿಲ್ಲ. ಅದಕ್ಕಾಗಿ ನಾನೇನು ಮಾಡಬೇಕು? ಕರುಣಾಮಯನಂತೆ ಕಾಳಸರ್ಪವಾಗಿ, ಧರ್ಮರಾಜನಂತೆ ಘಟಸರ್ಪವಾಗಿ ಹಿಂದೆ ಸರಿದು ಹಾವಳಿ ಮಾಡುವ ಮಿಡಿನಾಗರನಂತೆ ನಾ ನಟಿಸಲೇಬೇಕು. ಈ ಹಳ್ಳಿ ಎಂಬ ಉಕ್ಕಿನ ಕೋಟೆಯಲ್ಲಿ ಧರ್ಮವಾಗಿ ನೆಲೆಯೂರಿ ನಿಂತು ಬಡ ಜನರ ಆಸ್ತಿಯನ್ನೆಲ್ಲ ದೋಚಿ ಮಹಾದೊರೆಯಾಗಿ ಮೆರೆಯಬೇಕೆನ್ನುವುದೇ ನನ್ನ ಉದ್ದೇಶ. ವೀರೇಶ, ಈಗ ಪ್ರಾರಂಭವಾಯಿತು ಮಗನೇ ಈ ಬಡವನ ಗೋಳಿನ ನಾಟಕಕ್ಕೆ ನಾಂದಿ.
ನನ್ನ ಹಣೆಬರದಲ್ಲಿ ಬರುವ ಕಥೆಗಳು ಸಮಯ ಸಂದರ್ಭಕ್ಕೆ ಅನುಗುಣವಾಗಿ ಆ ದೇವರು ಯಾವ ರೀತಿಯಾಗಿ ಬರೆದಿದ್ದಾನೆ ನೋಡಿ. ಅಂದು ನನಗೆ ನೌಕರಿವೆಲ್ಲೆಂದು ಹೇಳಿ ಕಳಿಸಿದ ಅಧಿಕಾರಿಗಳು ಇಂದು ನನ್ನನ್ನು ನೌಕರಿಗೆ ಕರೆದಿದ್ದಾರೆ. ಹೋಗುವುದಂತೂ ಹೋಗುವುದೇ, ಹೋದ ಮೇಲೆ ಆ ಶಿವನ ದಯ ನನ್ನ ಮೇಲೆ ಇರಲಿ.
ಕರ್ತವ್ಯವೇ ನನ್ನ ದೇವರೆಂದು ತಿಳಿದು ಬಾಳಬೇಕೆನ್ನುವ ನಿಮ್ಮಂಥ ಉತ್ತಮ ಯುವಕರ ಮೇಲೆ ಆ ಶಿವನ ದಯ ಖಂಡಿತವಾಗಿ ಇರುತ್ತದೆ. ನೀನೇಕೆ ಅವನ ಮೇಲೆ ಭಾರ ಹಾಕುವೆ? ಅವನು ನಿನ್ನನ್ನು ಖಂಡಿತವಾಗಿ ರಕ್ಷಿಸಿಯೇ ರಕ್ಷಿಸುತ್ತಾನೆ.
ಹಾ,
ಆದರೆ ನಿನ್ನ ಗುರಿ ಒಂದೇ ಆಗಿರಲಿ.
ಓಹೋ ದಯಾನಂದ ಬಾರು. ಶಿವನನ್ನು ನೆನೆಯುತ್ತಾ ನಿಂತಿದ್ದೆ, ನನ್ನ ಮುಂದೆ ಶಿವನನ್ನೇ ಕಂಡಂತಾಯ್ತಪ್ಪ. ನಿನ್ನ ನೋಡಿ ನನ್ನ ಮನ.
ಹೌದು ಸಂಪತ್, ಮೊನ್ನೆ ನನಗೆ ನಿನ್ನ ಮುಖದಿಂದ ಬರುತ್ತಿದೆ ಅಂದಾಗ ನೀ ಯಾವುದೋ ಒಂದು ಒಳ್ಳೆಯ ಕೆಲಸಕ್ಕೆ ಹೊರಟಿಯಂತೆ ಕಾಣುತ್ತೆ.
ಹೌದು ದಯಾನಂದ್, ನಾನು ಒಳ್ಳೆ ಕೆಲಸಕ್ಕೆ ಹೊರಟಿರುವೆ. ಯಾಕೆಂದ್ರೆ ನನ್ನ ನೌಕರಿ ನಿಮಿತ್ತ ಇಂಟರ್ವ್ಯೂಗೆ ಕರೆದಿದ್ದಾರೆ. ನಾನು ಬೆಂಗಳೂರಿಗೆ ಹೋಗಬೇಕು. ಹೋಗುವುದಕ್ಕಿಂತ ಮುಂಚೆ ನನ್ನ ಎಲ್ಲ ಮಾರ್ಕ್ಸ್ ಕಾರ್ಡ್ ಸಿದ್ಧತೆಯೊಂದಿಗೆ ಮನೆ ಕಡೆಗೆ ಹೊರಟಿದ್ದೆ.
ಸರಿ, ನಿನಗೆ ಖಂಡಿತವಾಗಿ ನೌಕರಿ ಸಿಕ್ಕೇ ಸಿಗುತ್ತದೆ. ಆ ಮಾರಿಕಾಂಬದೇವಿ ಮತ್ತು ಮೈಲಾರಲಿಂಗೇಶ್ವರ ನಮ್ಮನ್ನೆಂದೂ ಕೈ ಬಿಡುವುದಿಲ್ಲ. ನಿನಗೆ ನೌಕರಿ ಬಂದ ನಂತರ ಭಾರತ ದೇಶದಲ್ಲಿ ಉನ್ನತ ಅಧಿಕಾರಿಯಾಗಿ ಬಡವರಿಗೆ ನ್ಯಾಯ ದೊರಕಿಸಿಕೊಡುವ ವ್ಯಕ್ತಿ ನೀನಾಗಬೇಕು. ಕಾಕಿಯಿಂದ ನಮ್ಮ ಹಳ್ಳಿಗೆ ಕಾಲಿಟ್ಟು ಹಳ್ಳಿಯ ಜನರ ಅಜ್ಞಾನವನ್ನು ಹೋಗಲಾಡಿಸಬೇಕೆಂಬುದೇ ನನ್ನ ಆಸೆ. ಈ ಆಸೆಯನ್ನು ಈಡೇರಿಸುವೆಯಾ?
ನಿನ್ನ ಆಸೆ ಮಂಟಪಕ್ಕೆ ತೋರಣ ಕಟ್ಟಿ ಕರ್ತವ್ಯ ಎಂಬ ಈ ಮಂಟಪದಲ್ಲಿ ಕಂಕಣ ಕಟ್ಟಿಕೊಂಡು ನಿನ್ನ ಆಸೆ ಹುಸಿ ಮಾಡದೆ ನೆರವೇರಿಸಬೇಕೆಂಬುದೇ ನನ್ನ ಆಸೆ.
ನನ್ನ ಆಸೆ ಮಂಟಪಕ್ಕೆ ತೋರಣ ಕಟ್ಟಿ ಕರ್ತವ್ಯದ ಕಣಿ ನೀನಾಗಿ ಬೇಗ ನಮ್ಮ ಹಳ್ಳಿಗೆ ಬಾ. ನಾನಿನ್ನ ಬರುತ್ತೇನೆ ಸಂಪತ್, ಬರುತ್ತೇನೆ.
ಹಲೋ ಸರ್, ಸಂಪತ್ ಅಂದರೆ ನೀವೇನಾ?
ಹೌದು, ನಾನೇ ಸಂಪತ್.
ಸರ್, ನಿಮಗೊಂದು ಲೆಟರ್ ಬಂದಿತ್ತು, ನಿಮ್ಮ ಮನೆ ಕಡೆನೇ ಹೊರಟಿದ್ದೆ. ನೀವೇ ಕೂಡಿದ್ರಲ್ಲ, ಒಳ್ಳೇದಾಯ್ತು, ತೆಗೆದುಕೊಳ್ಳಿ.
ಪ್ರೀತಿಯ ಸಂಪತ್ ಕುಮಾರನಿಗೆ ಅಮೆರಿಕದಿಂದ ಪ್ರೀತಿಯ ಸುಧಾ ಮಾಡುವ ವಂದನೆಗಳು. ನಾನು ಈ ಪತ್ರ ಬರೆದ ಉದ್ದೇಶ ಏನಂದ್ರೆ, ನಾನಂತೂ ತುಂಬಾ ಆರೋಗ್ಯವಾಗಿದ್ದೇನೆ. ನಿಮ್ಮ ಪ್ರೀತಿಯನ್ನ ನಾನು ಮರ್ತಿಲ್ಲ, ಇನ್ ಮುಂದೆ ಮರೆಯೋದೂ ಇಲ್ಲ. ನನ್ನ ಅಭ್ಯಾಸ ಚೆನ್ನಾಗಿ ನಡೆದು ಪೂರ್ತಿಯಾಗಿ ಪೂರ್ಣ ವಿರಾಮದೊಂದಿಗೆ 28ನೇ ತಾರೀಕು ಊರಿಗೆ ಬರ್ತಾ ಇದ್ದೇನೆ. ಹಾಗೂ ನಮ್ಮ ತಂದೆಯವರ ಒತ್ತಾಯಕ್ಕೆ ನಾನು ಅಮೆರಿಕಕ್ಕೆ ಹೋಗ್ಬೇಕಾಯಿತು. ನನಗೆ CID inspector ನೌಕರಿಯೂ ಸಿಕ್ಕಿದೆ. ನನ್ನಂತೆ ನಿಮಗೂ ನೌಕರಿ ಸಿಕ್ಕಿದ್ದಲ್ಲಿ, ನಮ್ಮಿಬ್ಬರು ವೃತ್ತಿ ಒಂದೇ ಆಗಿದ್ದಲ್ಲಿ, ಈ ಹಳ್ಳಿಯಲ್ಲಿ ನಡೆಯುತ್ತಿರುವ ಅನ್ಯಾಯವನ್ನ ತಡೆಯುವುದೇ ನಮ್ಮಿಬ್ಬರ ಗುರಿಯಾಗಬೇಕು. ಇಂತೂ ನಿಮ್ಮ ಪ್ರೀತಿಯ ಸುಧಾ.
ನಾ ಕಂಡ ಕನಸು ನನ್ನ ಸಾಗುವ ಸಮಯ. ಇಂದಿನ ನನ್ನ ಈ ಸಂತೋಷಕ್ಕೆ ಪಾರವಿಲ್ಲ. ಸುಧಾ, ಬೇಗ ಬಂದು ವೃತ್ತಿಯಲ್ಲಿ ಸಹಪಾಠಿಯಾಗಿ, ಪ್ರೀತಿಯಲ್ಲಿ ಪ್ರೇಯಸಿಯಾಗಿ ಈ ಪ್ರಿಯತಮನನ್ನು ಆದಷ್ಟು ಬೇಗ ಬಂದು ಸೇರು ಸುಧಾ, ಸೇರು.